ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶ್ರೀರಾಮ ಆಟೋಮಾಲ್ ಯಾರ್ಡ್ ಕೋಗಿಲು ಹತ್ರ ಇದ್ದೇವೆ, ಯಲಹಂಕ ಹತ್ರ ಇರೋ ಯಾರ್ಡು. ಲಾಸ್ಟ್ ವಿಡಿಯೋದಲ್ಲಿ ಸೋಲೂರು ಯಾರ್ಡು ಬೆಂಗಳೂರಿದ್ದು ನೋಡಿದ್ವಿ. ಈ ವಿಡಿಯೋದಲ್ಲಿ ಯಲಹಂಕ ಕೋಗಿಲು ಶ್ರೀರಾಮ ಆಟೋಮಾಲ್ ಯಾರ್ಡನ್ನು ನೋಡುವ ಬನ್ನಿ. ಯಾವುದೆಲ್ಲ ಗಾಡಿ ಇದೆ ಅಂತ ನೋಡ್ಕೊಂಡು ಬರುವ.
ಹ್ಞೂ.
ಅಲ್ಲಿ ನೋಡಿದರೆ ಫಸ್ಟಿಗೆ ಕಾರ್ಸ್ ಇದೆ ಸ್ವಲ್ಪ. ಅಲ್ಲಿ ಸ್ವಲ್ಪ ಕಮರ್ಷಿಯಲ್ ವೆಹಿಕಲ್ಸೇ ಜಾಸ್ತಿ ಇದೆ ಈ ಯಾರ್ಡಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನೋಡ್ಬೋದು ಕಾರ್ಸ್ ಎಲ್ಲ. ಯಾರೆಲ್ಲ ವೈಟ್ ಬೋರ್ಡ್ ಕಾರ್ಸ್ ಯಾರೆಲ್ಲ ನೋಡ್ತಿದ್ದೀರಾ? Maruti Suzuki Swift, SX4, Brezza, i10. ನೋಡ್ಬೋದು. ಯಾರೆಲ್ಲ ವೈಟ್ ಬೋರ್ಡ್ ಕಾರ್ ನೋಡ್ತಿದ್ದೀರಾ? ಇಲ್ಲೆಲ್ಲ ಇದೆ ಸ್ವಲ್ಪ ಕಾರು. ಟಾಟಾದವ್ರದ್ದು ಹ್ಯಾರಿಯರ್ ಇದೆ, ಇಕೋಸ್ಪೋರ್ಟು, ಸ್ಕೋಡಾ. ಹಾಗೆ ಈ ಕಡೆಯಿಂದ ನೋಡೋದಿದ್ರೆ ವೈಟ್ ಎಲ್ಲೋ ಬೋರ್ಡ್ಸ್ ಕಾರ್ಸು, ಇಟಿಯೋಸು, ಎರಡು ಅರ್ಟಿಗ ಇದೆ ವೈಟ್ ಬೋರ್ಡು. ಒಂದು ಅದರ ಹಿಂದೆ ಐಷರ್ ಟ್ರಕ್ಸ್ ಇದೆ, ಕಂಟೈನರ್ ಟ್ರಕ್ಸು, ಕ್ಲೋಸ್ಡ್ ಬಾಡಿ,
ಹ್ಞೂ ಹ್ಞೂ. ಪಕ್ಕಡೆ ಪಕ್ಕಡೆ.
ಇಯಾನು,
ದಾದ ಮನ್ಪುನ ಮಾರ್ರೆ ಸಾವು.
ಇಲ್ಲೊಂದು i10 ಇದೆ.
ಆತೆ ಪನೊಡಾತೆ.
ಹಾಗೆ ಸ್ವಿಫ್ಟ್ ಡಿಸೈರು. ಈ ಯಾರ್ಡು ಈ ಪ್ಲೇಸ್ ಸ್ವಲ್ಪ ಚಿಕ್ಕದು, ಬಟ್ ವೆಹಿಕಲ್ಸ್ ಎಲ್ಲ ಕಮರ್ಷಿಯಲ್ ವೆಹಿಕಲ್ಸೇ ಜಾಸ್ತಿ ಇದೆ ಈ ಯಾರ್ಡಲ್ಲಿ, ಸ್ವಲ್ಪ ಕಾರ್ಸ್ಗಳಿಗಿಂತ.
ಆರು ಸುಳ್ಯಡ್ ಇಪ್ಪೊಡು. ಯಾನ್
ನೋಡ್ಬೋದು ಎಲ್ಲ ಬೋರ್ಡ್ಸ್ ಕಾರ್ಸು.
ಎಲ್ಲ ಎಲ್ಲ ಬಯ್ಯಗ್.
ಆ ಕಡೆ ಅದರ ಬ್ಯಾಕ್ ಸೈಡು ಟ್ರಕ್ಸ್ ಇದೆ ನೋಡಿ, ಲಾರೀಸು.
ಹ್ಞೂ.
ಯಾರೆಲ್ಲ ಗಾಡಿ ವೆಹಿಕಲ್ ಲಾರಿ ನೋಡ್ತಿದ್ದೀರಾ, ಈ ಯಾರ್ಡನ್ನು ಒಂದ್ಸಲ ವಿಸಿಟ್ ಆಗ್ಬೋದು.
ಉಂಡು ಆಂಡ ಬಾಯಿ ಆರ್ ಕುಡ್ಲದತ್ರ ಇಜ್ಜಿಯ.
ಯಾಕಂದರೆ ಲಾರಿ ಕೂಡ ಇದರಲ್ಲಿ ಜಾಸ್ತಿ ಇದೆ ಈ ಯಾರ್ಡಲ್ಲಿ. ಒಂದು ಇಕೋಸ್ಪೋರ್ಟು, ಅದೇ ಹಿಂದ್ಗಡೆ ನೋಡ್ಬಿದ್ರೆ ಲಾರಿ ಇದೆ, ಐಷರು, ಭಾರತ್ ಬೆಂಜು, ಐಷರು.
ಬೈಕ್ ಕಡಿಮೆ.
ಹಾಗೆ ಟಾಟಾದವ್ರದ್ದು ಏಸು, ಇಂಟ್ರಾ, ಗೂಡ್ಸ್ ಕ್ಯಾರಿಯರ್ ವೆಹಿಕಲ್ಸು ನೋಡ್ಬೋದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಮಾರ್ರೆ.
ಟಾಟಾ ಏಸ್ ಇದೆ ನೋಡಿ, ಹತ್ತಾರು ಕಲೆಕ್ಷನ್ಸ್ ಇದೆ ಟಾಟಾ ಏಸು.
ನಿಕ್ಕ್ ಬತ್ತೊಲಿ. ಹ್ಞೂ ಹ್ಞೂ.
ನೋಡ್ಬೋದು. ಒಂದು ಕಡೆ ಕಾರ್ಸು, ಇನ್ನೊಂದು ಕಡೆ goods carrier, Tata Ace, Tata Intra. ಹಾಗೆ ಇನ್ನೊಂದು ಪಿಕಪ್ ಇದೆ ನೋಡಿ.
Tata Intra carrier, goods carrier vehicles ತುಂಬಾ ಕಲೆಕ್ಷನ್ಸ್ ಇದೆ. ಹತ್ತಾರು ಗಾಡಿಗಳಿವೆ. ಯಾರಾದರೂ ನೋಡ್ತಿದ್ರೆ ಈ ಯಾರ್ಡಿಗೆ ಒಂದು ಸಲ ಭೇಟಿ ಕೊಡ್ಬೋದು. ಅಶೋಕ್ ಲೈಲ್ಯಾಂಡು, ದೋಸ್ತು. ನೋಡಿ, ಇದು ಇನ್ನೊಂದು ಸಾಲು ಟಾಟಾ ಏಸಿದ್ದು. ಅದೇ ರೀತಿ ಪಿಕಪ್ ಇದೆ. ಒಂದು ಟಾಟಾ ಟ್ರಕ್ ಇದೆ. ಟಾಟಾ ಏಸು. ಹಾಗೆ ಒಂದು JCBನೂ ಇದೆ. ಯಾರು ಲಾಸ್ಟ್ ವಿಡಿಯೋದಲ್ಲಿ ಕೇಳ್ತಿತ್ತು JCB ಇಲ್ವಾ ಅಂತ, ಇದೆ. JCBನೂ ಕೋಗಿಲು ಯಾರ್ಡ್ ಯಲಹಂಕದಲ್ಲಿದೆ. ನೋಡ್ತಿರ್ಬೋದು, ಇಲ್ಲೊಂದು ಟ್ರಕ್ ಇದೆ, ಇನ್ನೊಂದು ಟಾಟಾದವ್ರದ್ದು ಕಂಟೈನರ್ ಬಾಡಿ. ಹಾಗೆ ಇಲ್ಲೊಂದು ಟಾಟಾ ಅಶೋಕ್ ಲೈಲ್ಯಾಂಡು. ಟಾಟಾ ಏಸು, ಹಾಗೆ ಟಾಟಾ ಟ್ರಕ್ ಇದೆ. ಇನ್ನೊಂದು ಆ ಕಡೆ ಐಷರ್ ಟ್ರಕ್ ಇದೆ. ಹಾಗೆ ಸ್ಕೂಲ್ ವ್ಯಾನ್ ಇದೆ ಎರಡು, ಒಂದು ಫೋರ್ಸ್ ಮೋಟಾರ್ಸ್ ಅವ್ರದ್ದು, ಟಾಟಾ 407, ಟಾಟಾ, ಆ ಕಡೆ JCB. ಇನ್ನೊಂದು ಲೈನ್ ನೋಡಿಕೊಂಡು ಬರೋಣ ಬನ್ನಿ. ಒಂದು XUV 500 ಇದೆ. ಹಾಗೆ ಸಾಧಾರಣ ಎಲ್ಲೋ ಬೋರ್ಡ್ಸ್ ಕಾರ್ಸ್ ಇದೆ ಇಲ್ಲಿ. ಹೊಸ ಕಾರು ಇದೆ, ಹಳೆ ತುಂಬ ಹಳೆಯದು ಇದೆ. ಆಕ್ಷನಲ್ಲಿ ಸೇಲಾಗಿ ಉಳಿದಿರೋ ಕಾರು ಜಾಸ್ತಿ ಇದೆ, ಅಥವಾ ಇವಾಗ ರೀಸೆಂಟಾಗಿ ಸೀಸಾಗಿ ಬಂದಿರೋ ಕಾರು ಇದೆ. ನೋಡ್ಬೋದು. ಸ್ವಿಫ್ಟು, ಸ್ವಿಫ್ಟು, ಡಿಸೈರು, ಹಾಗೆ ಇಲ್ಲೊಂದಿದೆ. ಹ್ಯುಂಡೈ ಅವ್ರದ್ದೊಂದಿದೆ. ಅಶೋಕ್ ಲೈಲ್ಯಾಂಡು, ಸ್ವಿಫ್ಟು.
ಇಲ್ಲಿನೂ ಅಷ್ಟೇ ಆಕ್ಷನು ಬುಧವಾರ ದಿನ ನಡೀತದೆ ಆಕ್ಷನು. ಇಲ್ಲಿ ಕಾಲ್ ಮಾಡಿದರೆ ಅವರು ಹೇಳ್ತಾರೆ ಯಾವ ದಿನ ಆಕ್ಷನ್ ಇರ್ತವೆ ಅಂತ. ಕೆಲವೊಂದು ದಿನ ಚೇಂಜ್ ಆಗ್ತವೆ, ಕೆಲವೊಂದು ದಿನ ಬುಧವಾರ ಮಾಡ್ತಾರೆ. ಯಾರೆಲ್ಲ ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅವರೆಲ್ಲ ಖಂಡಿತ ಬರ್ಬೋದು. ರಿಜಿಸ್ಟ್ರೇಷನ್ ಆಗಿ ಆಕ್ಷನಲ್ಲಿ ಕರಿಬೋದು ಅವರ ನೋಡಿರೋ ಕಾರು ಅಥವಾ ವೆಹಿಕಲ್ ಯಾವುದೇ ಇರಲಿ. ಏನಾದರೂ ಬಿಡ್ಡಲ್ಲಿ ನಿಮಗೆ ಆಕ್ಷನಲ್ಲಿ ಆಯಿತು ಅಂತಿದ್ದರೆ ನಿಮಗೆ ಅದೇ ದಿನ ಡೆಲಿವರಿ ಕೊಡ್ತಾರೆ. ಡಾಕ್ಯುಮೆಂಟೇಷನ್ ಎಲ್ಲ ಅಲ್ಲೇ ಕ್ಲಿಯರ್ ಮಾಡೋದಿರ್ತದೆ. ಗಾಡಿ ಯಾವ ಸ್ಥಿತಿಯಲ್ಲಿ ಇರ್ತವೆ ಅದೇ ಸ್ಥಿತಿಯಲ್ಲಿ ಕೊಂಡೋಗ್ಬೇಕು. ಅವರು ಅದು ಚೇಂಜ್ ಮಾಡೋದು, ಇದು ಚೇಂಜ್ ಮಾಡೋದು ಆ ಥರ ಎಲ್ಲ ಮಾಡಿ ಕೊಡೋದಿಲ್ಲ ಕಂಪನಿ ಕಡೆಯಿಂದನೂ. ನೀವು ಯಾವ ರೀತಿ ನೋಡಿರ್ತೀರ ಅದೇ ರೀತಿ ಗಾಡಿಯನ್ನು ರಿಲೀಸ್ ಮಾಡ್ತಾರೆ ಯಾರ್ಡಿಂದ. ಸೊ ಅಲ್ಲೇ ಟೋಕನ್ ಅಡ್ವಾನ್ಸ್ ಕೊಡಲಿಕ್ಕಿರುತ್ತೆ. ಟೋಕನ್ ಅಡ್ವಾನ್ಸ್ ಕೊಟ್ಟು ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಆಗ್ಬೋದು. ಪಾರ್ಟಿಸಿಪೇಟ್ ಮಾಡಿ ನಿಮಗೆ ಏನಾದ್ರು ಆಕ್ಷನಲ್ಲಿ ಯಾವುದೇ ಗಾಡಿ ಆಗಲಿಲ್ಲ ಅಂದರೆ ನೀವು ಕಟ್ಟಿರೋ ಟೋಕನ್ ಅಡ್ವಾನ್ಸ್ ಅಮೌಂಟನ್ನು ರಿಫಂಡ್ ಮಾಡ್ತಾರೆ. ಏನೋ ಸ್ವಲ್ಪ ಸರ್ವಿಸ್ ಚಾರ್ಜ್ ಕಟ್ ಮಾಡಿಕೊಂಡು ಉಳ್ಕಿ ಬ್ಯಾಲೆನ್ಸ್ ಅಮೌಂಟೆಲ್ಲ ರಿಫಂಡ್ ಮಾಡ್ತಾರೆ. ಆಕ್ಷನಲ್ಲಿ ಆಯಿತು ಅಂತಾದರೆ ಅದೇ ಅಡ್ವಾನ್ಸ್ ಅಮೌಂಟನ್ನು ನಿಮ್ಮ ಪೇಮೆಂಟಿಗೆ ಇಟ್ಕೊಳ್ತಾರೆ. ಬ್ಯಾಲೆನ್ಸ್ ಅಮೌಂಟು ಕಟ್ಟಿದರೆ ಆಯಿತು. ಲೋನ್ ಕೂಡ ಫೆಸಿಲಿಟಿ ಇದೆ, ಅವರೇ ಲೋನ್ ಕೂಡ ಮಾಡಿಕೊಡ್ತಾರೆ. ಅಲ್ಲೇ ಲೋನ್ ಕೂಡ ಮಾಡಿಕೊಡ್ತಾರೆ ನಿಮ್ಮ ಹೆಸರಿಗೆ.